ಹಾಯ್ ಮಾತೆರೆಗ್ಲಾ, ಪೂರ ಎಂಚೊಲ್ಲಾರು? ಹುಷಾರುಲ್ಲಾರತೆ? ಯಾನ್ಲ ಹುಷಾರುಲ್ಲ. Welcome back to my channel. ದಾದ ಪಂಡ ಇನಿತ ವಿಷಯ ಎಂಚಿನ ಅಂದ್ ಪಂಡ, ನಮ್ಮ ಜೋಕ್ಲೆಗ್ ಪೂರ ಶೀತ ಜ್ವರ ಪೂರ ಬತ್ತಂಡ ಏನ ಮಲ್ಪೊಡು, ಯಾನ್ ಏನ ಮಲ್ಪುವೆ, ಅವು ನಿಗಲೆಗ್ ಯಾನ್ ಶೇರ್ ಮಲ್ಪುವೆ, ಏನ ಪೂರ ಮಲ್ಪುವೆ ಪಂದ್. ಇತ್ತೆದ ಕ್ಲೈಮೇಟ್ ಫುಲ್ ಚೇಂಜ್ ಆಗ್ತದೆ. ದಾದ ಪಂಡ ಜೋಕ್ಲೆ ನಮಕೇ ತಡೆಯರು ತೀರೆಗ್ ಆಪುಜಿ. ಆ ಜೋಕ್ಲೆಗ್ ಪೂರ ಎಂಚ ಆವು? ಅಂಚಾದ್ ಐಕ್ಲೆಗ್ ಶೀತ ಜ್ವರ ಕಾಮನ್ ಉಪ್ಪುನನೆ. ಮಾತ ಕಡೆಟ್ ಇತ್ತೆ ತೂಂಡಲ ಬಾಲೆಗ್ ಶೀತ, ಬಾಲೆಗ್ ಜ್ವರ ಉಂದೇ ಇಪ್ಪುನು. ಯಾನ್ ಹೋಮ್ ರೆಮಿಡಿ ಏನ ಸಜೆಷನ್ ಮನ್ಪೆ ಪಂಡ, ಯಾನ್ ಪಂಡ ಜ್ವರಕ್ಕೆ ಪೂರ ಅತ್ತ್, ಯಾನ್ ಜ್ವರ ಬತ್ತುಂಡ ಡಾಕ್ಟರ್ ನಡ ಯಾನ್ ನನಲ ಪನ್ಪಿನಿ, ನಮ್ಮ ಇಂಚ ಎಲ್ಲೆಲ್ಲೆಟಿ ಶೀತ ಪೂರ ಬನ್ನಗ ಪೂರ ಏನ ಪೂರ ಮಲ್ಪುವ, ಅವೆನ್ ಯಾನ್ ನಿಗಲ್ಡ ಪನ್ಪೆನ್. ಇಲ್ಲಡಿತ್ತ ಶೀತ ಪೂರ ಬನ್ನಗ ಏನ ಮಲ್ಪೊಡು ಪಂಡ, ನಮ್ಮ ಈ ಸಾಂಬಾರ್ ಬಳ್ಳಿದ ತಪ್ಪವು ದಾದ ಪಂಡ ತಿಕ್ಕುಂಡು ನಾರ್ಮಲ್ ಆದ್ ಇಜ್ಜಿಡ ಜೋಕುಲು ಉಪ್ಪುನ ಇಲ್ಲಡ ಒಂಜಿ ನಡ್ಲೆ ಬೋಡಾಪುಂಡು ನಮಕ್. ಈ ಸಾಂಬಾರ್ ಬಳ್ಳಿದ ತಪ್ಪುಂಡತೆ, ಅವೇನೊಂಜಿ ಐನಾಜಿ ಒಂಚೂರು ಕಾವಲಿದ ಮಿತ್ತ್ ಬೆಚ್ಚ ಮಲ್ತದೆ, ಆ ಒಂಚೂರು ಬೆಚ್ಚ ಬೆಚ್ಚ ಉಪ್ಪುನಗನೆ ಒಂಜಿ ಟವೆಲ್ಡ್ ಕಟ್ಟೊಡು. ಅವೇನು ಕಟ್ಟುದು ಫುಲ್ಲು ಬಾಲೆಗ್ ನೆಟ್ಟಿ ನೆತ್ತಿಡ್ ಶೇಕ ದೀವೊಡು. ಶೇಕಡ್ ಮೂಲು ನೆತ್ತಿ, ಮೂಲು ಈ ಮಂಡೆ, ಮುಲ್ಪ ಕೆಬಿ, ನಟೆ, ತಿಗಲೆ, ಬೊಕ್ಕ ಕಾರ್ದ ಅಡಿ, ಬೆರಿಕೋಲು, ಅಲ್ಪ ಪೂರ ಅಲ್ಪ ಪೂರ ಫುಲ್ಲು ಶೇಕ ದೀವೊಡು. ಶೇಕ ದೀದ್ ಅವುಂಡತೆ ಯಾನ್ ಎನ್ನ ಬಾಲೆಗ್ ಯಾನ್ ಶೀತಟ ಯಾನ್ ಆಯಗ್ ಶೀತತ ಮರ್ದ್ ಕೊರ್ಪಿನ ಇಜ್ಜಿ. ದಾದ ಪಂಡ ಆಯಗ್ ಶೀತತ ಮರ್ದ್ ಕೊರಿಸತ್ತಗ್ ಶೀತ ಸ್ಟಾಪ್ ಆಪುಂಡು, ಜ್ವರ ಸ್ಟಾರ್ಟ್ ಆಪುಂಡು. ಐಕೋಸ್ಕರ ಯಾನ್ ಆಯಗ್ ಶೀತತ ಮರ್ದ್ ಕೊರ್ಪುಜಿ. ಯಾನ್ ಈ ಇರೆಟೇ ಅವೆನ್ ಕಮ್ಮಿ ಮಲ್ಪರೆ ತೂಪಿನಿ. ಶೀತತಕ್ಕೆ ಯಾನ್ ಮರ್ದೇ ಕೊರ್ರೆ ಪೋಪುಜಿ ಆಯಗ್. ಈ ನೆಟ್ಟ್ ಆಯಗ್ ಸಾಂಬಾರ್ ಬಳ್ಳಿ ಮಾತ್ರ ಎಡ್ಡೆ ಪತ್ತುಂಡು, ಲಾಯ್ಕ್ ಆಪುಂಡು ಆಯಗ್. ಶೀತ ಐಟೆ ಕಮ್ಮಿ ಆಪುಂಡು. ಬೊಕ ಆಯ್ನಾತ್ ಶೀತ ಜತ್ತ್ ಪೋಂಡ ಲಾಯ್ಕ್, ಜೋಕ್ಲೆಗ್ಲ ಒಂಚೂರು ಆರಾಮ್ ರಿಲೀಫ್ ಆಪುಂಡು. ಜನ ಮಂಡೆ ಕಟಿ ಲೆಕ್ಕ ಆಪುಂಡತ್ತೆ. ಅಂಚಾದ್ ಐತ ಸ್ಮೆಲ್ ಒಂಚೂರು ಕೆನ್ಪಾಲೆ, ಅವು ಲಾಯ್ಕ್ ಆಪುಂಡು. ನಮ್ಮ ಈ ವಿಕ್ಸ್ದ ಪೂರ ಸ್ಮೆಲ್ ಕೇನಾಗ ಎಂಚ ಆಪುಂಡು ಅಂಚನೆ ಐಕ್ಲೆಗ್ ರಿಲೀಫ್ ಆಪುಂಡು, ಅವು ಶೋಕ್ ಆಪುಂಡು. ಈ ಜೆಪ್ಪುನಗ ಪೂರ ಜೋಕುಲು ಆ ಒಂಜಿ ಇಂಚ ಜೆತ್ತಿತ್ತಡ ಐಕಲ್ನ ಬೆಡ್ ಉಪ್ಪುಂಡತ್ತೆ, ಆ ಮೂಕು ಬರ್ಪಿನ ಅಲ್ಪ ಬೆಡ್ದ ಅಲ್ಪ ಒಂಚೂರು ಇಂಚ ತೇತ್ ಬುಡ್ಲೆ. ಅವು ಐಕುಲು ಜೆತ್ತುಪ್ಪುನಗ ಅವು ಐತನೆ ಶ್ವಾಸ ಗೆತೊನುವತ್ತೆ.
ಐಟ್ ಒಂಚೂರು ಐಕ್ಲೆಗ್ ಲಾಯ್ಕ್ ಆಪುಂಡು ಶೀತತೆಕ್. ಬೊಕ್ಕ ನೆತ್ತಿಗ್ ಒಂಚೂರು ಸಮಾಧಿ ಚೂರು ಅದಾ ಬೆಚ್ಚ ಮಂತುದು ಕರೆಕ್ಟ್ ನೆತ್ತಿಗ್ ತೇತ್ ಬುಡೊಡು. ಅವು ಶೀತ ಜಪ್ಪುಂಡು, ಐಟ್ ಲಾಯ್ಕ್ ಆಪುಂಡು. ಬೊಕೊಂಜಿ ಯಾನ್ ತೂತೆ, ನಾವು ಟ್ರೈ ಮಲ್ದಿಜಿ, ಯಾನೊಂಜಿ ತೂತಿನಿ. ಈ ಬಚ್ಚಿರೆಗೆ ಬಚ್ಚಿರೆನ್ ಒಂಚೂರು ಬೆಚ್ಚ ಮಲ್ತುದು ನಮ್ಮ ಬಜೆ ಜೋಕ್ಲೆಗ್ ಬಜೆ ಮುಟ್ಟಾವತ್ತೆ, ಅವುಲ ಪಜ್ಜಿ ಅರಶಿನ ಕೊಂಬು ಉಪ್ಪುಂಡತ್ತೆ, ಅವೆನ್ ರಡ್ಡೆನ್ಲ ತೇತುದು ಅವು ಬೆಚ್ಚ ಬಚ್ಚಿರೆಗ್ ತೇಪೊಡ್ಗೆ. ತೇತುದು ಮಂಡೆಗ್ ಪಾಡುಂಡ ಐಟ್ ಶೀತ ಜಪ್ಪುದು ಪೋಪುಂಗೆ. ಉಂದು ಪಂಡ ಪೂರ ಹೋಮ್ ರೆಮಿಡಿ, ನಮಕ್ ದಾಲ ಸೈಡ್ ಎಫೆಕ್ಟ್ ಉಪ್ಪುಜಿ ಜೋಕ್ಲೆಗ್. ಐಟ್ ಶೀತ ಜತ್ತುದು ಪೋಪುಂಡು. ಉಲಾಯಿ ಕೊರ್ಪಿನ ಅತ್ತ ಪಿದಾಯ್ಡೆ ನಮ ಒಂಚೂರು ಉಂದು ಮಲ್ಪುನ. ಅಂಚಾದ್ ಅವು ಪೂರ ದಾಲ ಪ್ರಾಬ್ಲಮ್ ಇಜ್ಜಿ ಅವೆನ್ ಪೂರ ಮಲ್ತುಂಡ. ಬೊಕ್ಕ ಜೋಕ್ಲೆಗುಂಡತ್ತೆ ನಮ್ಮ ಮೊಗುಲು ಚೈಲ್ಡ್ ಸ್ಪೆಷಲಿಸ್ಟ್ ಉಪ್ಪೆರತ್ತೆ, ಅಗಲ್ಡನೆ ನಮ್ಮ ಮರ್ದ್ ಕನೊಡು. ದಾದ ಪಂಡ ಅಗಲೆಗ್ ಫುಲ್ ಐತ ಡೀಟೇಲ್ ಜೋಕುಲ್ನ ಬಗ್ಗೆ ಪೂರ ಗೊತ್ತಿಪ್ಪುಂಡು. ಅಂಚಾದ್ ಇಂಚ ಜನರಲ್ ಡಾಕ್ಟರ್ ನಟ್ಟೊಂಜಿ ಕಂಡ್ರೆ ಪೋವೊರ್ಚಿ. ದಾದ ಪಂಡ ಅಗುಲು ಐತ ಬಗ್ಗೆ ಆತ್ ಉಂದು ಮಲ್ತುಪ್ಪುಜೆರ್. ಚೈಲ್ಡ್ ಸ್ಪೆಷಲಿಸ್ಟ್ ಆಂಡ ಅಗುಲು ಐತ ಬಗ್ಗೆ ಜೋಕುಲ್ನ ಬಗ್ಗೆನೆ ಗೊತ್ತಿಪ್ಪುಂಡತೆ ಅಗಲ. ಅಂಚಾದ್ ಅಗಲ್ಡನೆ ಮರ್ದ್ ಪಸಲೆ. ಜ್ವರಕ್ ಯಾನ್ ಸಜೆಷನ್ ಮನ್ಪುನ್ ಖಾಲಿ ಶೀತ ಇತ್ತುಂಡ ಮಾತ್ರ. ಬೊಕ್ಕ ಶೀತ ಇತ್ತುಂಡ ಮಾತ್ರ ಹೋಮ್ ರೆಮಿಡಿಗ್ ಪನ್ನಿ. ಯಾನ್ ಜ್ವರಕ್ ಪೂರ ಪಂತುಜಿ. ಇರೆಗ್ ನಿಗಲೆ ಜ್ವರಕ್ಲ ದೀವೊಲಿ ಮಂಡೆ. ಅವು ಯಾನ್ ಪಂಡೆತೆ ಸಾಂಬಾರ್ ಬಳ್ಳಿದ ಅವು ಜ್ವರಕ್ಲ ದೀವೊಲಿ. ಆಂಡ ಜ್ವರ ಬತ್ತುಂಡ ಡಾಕ್ಟರ್ ನಡೆಗೆ ಪೋಲೆ, ಇಲ್ಲಡ್ ಕುಲ್ಪಾವೊರ್ಚಿ ಜೋಕ್ಲೆಗ್. ದಾದ ಪಂಡ ಕೆಲವು ಮಸ್ತ್ ಹಠ ಕಟ್ಟುದು ಬುಲ್ಪುವ, ಜೋರು ಬುಲ್ತೊಂದುಪ್ಪುವ. ಶೀತ ಪೂರ ಆಂಡ ಹಠ ಕಟ್ಟುದು ಬುಲ್ಪುವ. ಅದಗಲಾತೆ ಜೋಕ್ಲೆನ್ ಇಲ್ಲಡ್ ಕುಲ್ಪಾವೊರ್ಚಿ. ಕೆಲವು ಎನ್ನ ಬಾಲೆಗ್ಲ ರೀಸೆಂಟ್ ಒರ ಅಂಚನೆ ಆದಿತ್ತು. ಜೋರು ಜೋರು ಬುಲ್ಪುನ್ ಬಾಲೆ ತಿರ್ತು ಬುಡಿಲ ಬುಡುಂಡಲ ಬುಲ್ಪುನು, ತಟುಂಡಲ ಬುಲ್ಪುನು. ಆ ಏಪಲ ಅಂಚ ಮಲ್ತೊಂದಿತ್ತುಜೆ. ಎಂಕುಲು ಪೋಯೆ, ಎಂಕುಲು ಹಾಸ್ಪಿಟಲ್ ಪೋದು ಅವ್ಲು ಏನ ಪಂಡೇರ್ ಪಂಡ ಐಕ್ ಶೀತ ಇತ್ತುಂಡ ಅಂಚಾದ್ ಕಿವಿ ಬೇನೆ ಓಲ ಆವೊಂದುಂಡ ತೋಜೊಡು ಪಂದ್ ಮರ್ದ್ ಕೊರಿಯೆರ್ ಅವೆ. ಆ ಮರ್ದ್ ಕೊರಿನ ಐನೇ ನಿಮಿಷಡ್ ಬಾಲೆ ಸಮ ಆತುಂಡು. ಅವು ಅಗಲೆಗ್ ಐತ ಬಗ್ಗೆ ಗೊತ್ತಿಪ್ಪುಂಡು ಇಂಚ ಆದಿಪ್ಪು ಪಂದ್. ಐಕೋಸ್ಕರ ಮೊಗಲೆ ಪೀಡಿಯಾಟ್ರಿಷನ್ಗೆ ಅಡೆಗೆ ಪೋಲೆ ನಿಗುಲು ಲೆಸೊಂದು. ಜೋಕ್ಲೆಗ್ ಜೋಕುಲು ಮಸ್ತ್ ಹಠ ಮಲ್ತೊಂದಿತ್ತುಂಡ, ಬುಲ್ತೊಂದಿತ್ತುಂಡ, ಜ್ವರ ಪೂರ ಜೋರು ಇತ್ತುಂಡ ಲೆಸೊಂದು ಪೋಲೆ. ಬೊಕ್ಕ ಅಮ್ಮರ್ದ್ ಜಾಸ್ತಿ ಜೋಕುಲು ಉಂದು ಜೋಕ್ಲೆಗ್ ಏನ್ ಆಪುಂಡು ಅವು ಅಮ್ಮರ್ದ್ ಜಾಸ್ತಿ ಬೇತೆ ಎರೆಗ್ಲ ಗೊತ್ತಾಪುಜಿ, ಅಮ್ಮಗೇ ಗೊತ್ತಾಪಿನವು. ಕುಡ ಬೇತಗುಲು ಮಸ್ತ್ ಜನ ಉಪ್ಪೆರ್, ಅವು ಅಂಚ ಮಲ್ಪೊಡು ಇಂಚ ಮಲ್ಪೊಡು, ಅವೆನ್ ಪೂರ ಕೇನರೆ ಪೋರ್ಚಿ. ನಿಗುಲು ಅಮ್ಮ ನಿಗಲೆಗ್ ಎಂಚ ತೋಜುಂಡು ಅಂಚ ಮಲ್ಪುಲೆ.
ಬೊಕ್ಕ ಪನರೆಗ್ ಮಸ್ತ್ ಜನ ಬರ್ಪೆರ್. ಆಂಡ ಬಾಲೆಗ್ ಹುಷಾರಿಜ್ಜಿಡ ನಮನೇ ಸಫರ್ ಆಪಿನ್, ಬೇತೆ ಏರ್ಲ ಬರ್ಪುಜೆರ್ ಪನರೆ ಮಾತ್ರ. ದಾದ ಪಂಡ ಬಿಟ್ಟಿ ಸಜೆಷನ್ ಕೊರ್ಪಿನಗುಲು ಉಪ್ಪೆರತೆ, ಅವು ಮಸ್ತ್ ಜನ ಉಪ್ಪೆರ್. ಅಂಚ ನಮಕ್ ನಮಕ್ ಎಂಚ ಎನ್ನುಂಡು, ಮಾಮ್ ಅಮ್ಮನಗಲಿಗೆ ಎಂಚ ಎನ್ನುಂಡು ಅಂಚ ನಮ ಮಲ್ತೊಂದು ಪೋಯಿ. ಬೇತೆ ಬೇತೆಗೆ ಕೆಲವು ಕೆಲವೆಕ್ ಪೂರ ಮಸ್ತ್ ಸಿವಿಯರ್ ಉಪ್ಪಂದಿನ ಈ ಶೀತಾಕ್ ತೆಮ್ಮಗ್ ಐಕ್ ಪೂರ ಓಕೆ, ನಮ್ಮ ಇಲ್ಲದ ಹೋಮ್ ರೆಮಿಡಿ ಮನ್ಪುನ. ಆಂಡ ಜ್ವರಕ್ ಪೂರ ನಮ್ಮ ಮರ್ದ್ ಮಲ್ಪೊಡು. ಐಕೋಸ್ಕರ ಯಾನ್ ಅವಿಯನಿಗೆ ಏನ ಮನ್ಪುವೆ, ಅವಿಯನಿಗೆ ಏನ್ ಜ್ವರ ಬತ್ತಂಡ ಹಾಸ್ಪಿಟಲ್ ತೊಂಬ ಆಯ್ಗ್ ಈ ತೆಮ್ಮದ ಅವು ಪೂರ ಬತ್ತಂಡ ಐತ ನೀರ್ಲ ಕೊರ್ಪೆರ್. ಈ ಪಂಚಪತ್ರ ಪಂಚಪತ್ರ ಅತ್ತ್, ಸಾಂಬಾರ್ ಬಳ್ಳಿದ ನೀರ್ಲ ಕೊರ್ಪೆರ್. ಪಂಚಪತ್ರದ ಗಿಡ ನೇರ್ಲು ಪಂಚಪತ್ರದೆಟ್ ನಮ್ಮ ಮರ್ದ್ ಜೋಕ್ಲೆ ಚಲತ ಮರ್ದ್ ಕೊರ್ಪತೆ, ಅವೇನ್ ಮಲ್ತ್ ಕೊರೊಡು. ಸೊ ಅಂಚ ಕೆಲವು ಪೂರ ಉಪ್ಪುಂಡು ಒಂಜೊಂಜಿ. ನಿಗುಲು ಎಂಚ ಮಲ್ಪರ್ ಗೊತ್ತಿಜ್ಜಿ. ಯಾನ್ ಎನ್ನ ಬಾಲೆಗ್ ಯಾನ್ ಎಂಚ ಮಲ್ಪೆ ಅವೇನು ನಿಗಲೊಟ್ಟುಗೊಂಜಿ ಶೇರ್ ಮಲ್ತಿನ ಆತೆ. ಅವ್ಯಾನ್ ಎನ್ನ ಬಾಲೆ ದಾದ ಪಂಡ 7 ಮಂತ್ ಪ್ರೀಮೆಚೂರ್ ಬೇಬಿ ಅತೆ. ಅಂಚದ ಆಯನ್ ಮೀಪವರೆಗಿತ್ತಿಜಿ, 2 ಮಂತ್ಸ್ ಮೀಪವರೆಗಿತ್ತಿಜಿ. 1 ಮಂತ್ ಹಾಸ್ಪಿಟಲ್ ಇತ್ತೆ NICUಡು. ಅಂಚ ಇಲ್ಲ ಬತ್ತಿ ಬೊಕ್ಕಲ 1 ಮಂತ್ ಮೀಪವರೆಗೆ ಇತ್ತಿಜಿ ಆಯನ್. ಖಾಲಿ ಚಂಡಿ ಕುಂಟುಡು ಮಂಡೆ ಪೂರ ಮೀಕೈ ಪೂರ ಒಚ್ಚಿದ್ ಗೆಪ್ಪರೆಗಿತ್ತದ. ಆತೆ ಫುಲ್ಲು ಬೆಚ್ಚಡ್ ದೀವೊಡು ಪಂದಿತ್ತೆ, ಫ್ಯಾನ್ಲ ಪಾಡ್ರೆಗಿತ್ತಿಜಿ ಆಯಗ್. ಬೊಕ್ಕ ದಾದ ಪಂಡ ಎಣ್ಣೆ ಪೂರ ಪೂಜಿದ್ ಮಸಾಜ್ ಮಲ್ಪರೆಗಿತ್ತಿಜಿ. ಅವು ಪೂರ ಒತ್ತುವೆರತೆ, ಅವು ಪೂರ ದಾಲ ಅವು ಬೊಚ್ಚೆ ಪಂತೆರ್ ಡಾಕ್ಟರ್. ದಾದ ಪಂಡ ಸೆನ್ಸಿಟಿವ್ ಈ ಸ್ಕಿನ್ ಏತ್ ಸೆನ್ಸಿಟಿವ್ ಪಂಡ ಆಯೆ ಬಾಲೆ ಡೆಲಿವರಿ ಆಯ್ತು, ಆಯನ ಫುಲ್ಲು ಉಲಾಯ್ದ ಫುಲ್ಲು ನರ ತೋಜೊಂದಿತ್ತುಂಡು, ಆತ್ ಸ್ಕಿನ್ ಮಸ್ತ್ ಸೆನ್ಸಿಟಿವ್ ಇತ್ತುಂಡು ಆಯನ, ಪ್ರೀ ಮೆಚೂರ್ ಅತೆ. ಸೊ ಅಂಚ ಆಯಗ್ ಪೂಜಾರೆಗ್ ಅವು ಪೂರ ದಾಲ ಇತ್ತುಜಿ. 6 ಮಂತ್ ಮುಟ್ಟಲ ಎಂಕುಲು ಅಂಚನೆ ಎಂಕುಲು ಮಾತ್ರ ಮಸ್ತ್ ಬಂಗ ಬೈದೆ. ನಿಗಲಿಗ್ ಎನ್ನ ಡೆಲಿವರಿ ಸ್ಟೋರಿ ಆಯನ್ ಏತು ಕೇರ್ ಮಲ್ದ ಯಾನ್ ನಿಗಲೆ ಕುಡೊಂದ್ಸಾರಿ ಐತ ವ್ಲಾಗ್ ಪಾಡ್ವೆ. ಆಯಗ್ ಇತ್ತೆಲ ವಣಸ್ ಒಂಚೂರು ಉಂದು ಮಂತುದು ಕೊರೊಡು. 2 ಇಯರ್ಸ್ ಆಪುಂಡು, ಆಂಡಲ 3 ಇಯರ್ಸ್ ಮುಟ್ಟ ಆಯಗ್ ಒಂಚೂರು ಸ್ಮ್ಯಾಶ್ ಮಂತುದೆ, ಚೂರು ಚೂರು ಸ್ಮ್ಯಾಶ್ ಮಂತುದೆ ಕೊರೊಡು ಪಂತೆ. ದಾದ ಪಂಡ ಐಕಲ್ನ ಅನ್ನನಾಳ ಮಸ್ತ್ ಸಪೂರ ಉಪ್ಪುಂಡು ಪ್ರಿಮೆಚೂರ್ ಬೇಬಿದ. ನಾರ್ಮಲ್ ಜೋಕುಲೆರ್ದಲ ಐಕ್ಲ ಒಂಚೂರು ಚೂರುಂದು ಉಪ್ಪುಂಗೆ ಕಿನ್ಯ. ಅಂಚ ಆಯಗ್ ಸ್ಮ್ಯಾಶ್ ಮಂತುದೆ ಒಣಸ್ ಪೂರ. ಅಗಲ್ ದಿಂಗುನ ಗೊತ್ತಮ್ಮ ನಮಕ್, ಕೊಂಚ ಮಲ್ತ್ ದಿಂಗುವೆರ ನಮ್ಮ ಅದಾಗ ಗೊತ್ತಾಪುಂಡು ಐಕ್ಲೆ. ಸೊ ಆಯನ ಮಸ್ತ್ ಮಸ್ತ್ ಪಂಡ ಮಸ್ತ್ ಬಂಗ ಬೈದ ಆಯನ. ಆಯನ್ ಮಲ್ಲ ಮಲ್ಪರೆ. 1 ಕೆಜಿ 1.5 ಕೆಜಿ, 1 ಕೆಜಿ ಪಂಡ 1 ಕೆಜಿ 480 ಇತ್ತಾಯೆ.
ಡೆಲಿವರಿ ಆನಗ. ಸೊ ಆತ್ ಎಲ್ಲಿ ಎತ್ತಿನ ಬಾಲೆ ಈತ್ ಮಲ್ಲ ಆತೆ. ಬೊಕ್ಕ ಅವೇ ಚಾಕ್ಲೇಟ್ ಕೊರ್ರೆ ಪೂರ ಮಸ್ತ್ ಸ್ಮೂತ್ ಉಪ್ಪುಂಡತೆ. ಅಂಚ ಅವು ಪೂರ ಕೊರ್ರೆ ಪೋಪುಜಿ ಯಾನ್. ಈತ್ ಆಯನ ಉಂದು ಪೂರ ಎನ್ನ ಯಾನ್ ಆಯನ್ ಕೇರ್ ಮನ್ಪುನ ಪ್ರೊಸೆಸ್ ಎನ್ನ. ಬೊಕ್ಕ ನಿಗುಲು ಎಂಚ ಕೇರ್ ಮಲ್ಪುವರ್ ಏನಪ್ಪ ಅಂದ್ ಎಂಕ್ ನಿಗುಲು ಕಮೆಂಟ್ ಮಲ್ಪುವೆ ಅವೇ. ಬೊಕ್ಕ ದಾದ ಪಂಡ, ಏರ್ ಮಾತ ಎನ್ನ ಚಾನಲ್ ಸಬ್ಸ್ಕ್ರೈಬ್ ಆತಿಜಾರ್, ಪ್ಲೀಸ್ ಸಬ್ಸ್ಕ್ರೈಬ್ ಆಲೆ, ಎಂಕ್ ಸಪೋರ್ಟ್ ಮಲ್ಪುಲೆ. Okay, bye.